ಅದಕ್ಕೆ ನೀನು ಇಲ್ಲೇ ಬಿಟ್ಬಿಟ್ಟು ಅಂತಿದ್ದೀವಿ.
ಜಗನ್, ಬೆಟ್ಟದ ಬರೋದು ಬೆಟ್ಟ ಹೆಂಗ ಅನ್ನಿಸ್ತೈತೆ?
ಹೋಯ್ತಿದೀವಲ್ಲ ರೋಡಲ್ಲಿ.
ಹತ್ತತಿ ಅಷ್ಟು ಸ್ಟೆಪ್ ಫ್ರೆಂಡ್ಸ್, ಗೇಟ್ ತೆಗ್ದು ನಾವೀಗ ಚುಚ್ತಾ ಇದೀವಿ. ನಂದಿ ನಂದಿ ಇರೋದು ಬೆಟ್ಟದ ಬೆಟ್ಟ ಯಾವ ತರ ಇದ್ದೆ ಇಲ್ಲಿಂದ ನೋಡಿ, ಫಾಗು ಫುಲ್ ಕವರ್ ಆಗೈತೆ. ಬೆಟ್ಟದ ಪುರ ಯಾರು ಗೊತ್ತು, ಯಾರು ಗೊತ್ತಿಲ್ಲ.
ಪಾಪ ಬಾಳೆಹಣ್ಣು ಕುಡಿ ಬಾ ಅಂತ ಅಳ್ತಾವನೆ.
ಎನರ್ಜಿ ಡ್ರಿಂಕ್ ಬಾಳೆಹಣ್ಣು ಸಿಪ್ಪೆ ಎಸಿಬೋದು,
ಗಿಡಗಳಿಗೆ ಗೊಬ್ಬರ ಆಗುತ್ತೆ. ಬಾಳೆಹಣ್ಣು ಸಿಪ್ಪೆ ಹಣ್ಣನ್ನೆಲ್ಲ ಎಸೀರಿ, ಪ್ಲಾಸ್ಟಿಕ್ ಎಲ್ಲ ಎಸೆಯಕ್ಕೆ ಹೋಗ್ಬಿಡಿ ಇಲ್ಲಿ.
ಇಲ್ಲಾಂದ್ರೆ ಇವನು ಕೊಟ್ಬಿಡಿ ಫ್ರೆಂಡ್ಸ್, ತಿನ್ಕತಾನೆ. ಅಬ್ಬಬ್ಬಬ್ಬಾ,
ಸ್ವರ್ಗ.
ಸ್ವರ್ಗ ಸ್ವರ್ಗಕ್ಕೆ ಒಂದೇ ಎಲ್ಲ ಐತೆ ನೋಡಿ. ಆತನ ಹಿಂದೂ ಧರ್ಮ ಅಂದ್ರೆ ಅಷ್ಟು ಸ್ಟ್ರಾಂಗ್ ಇದೆ. Hello friends, welcome back to BlackBullCafe Vlog.
ಅದಕ್ಕೆ ನೀನು ಇಲ್ಲೇ ಬಿಟ್ಬಿಟ್ಟು ಅಂತಿದ್ದೀವಿ. ಆಯ್ತಾ?
ಇವಾಗ ಜರ್ನಿ ಸ್ಟಾರ್ಟ್ ಗಾಯ್ಸ್, ಚಲೋ.
ಇದೊಂದು ವಾಟರ್ ಬಾಟಲ್ ಇತ್ತಲ್ಲ, ಇದಕ್ಕೊಂದು ತುಂಬಿಸ್ಕೋಬೇಕಾಯ್ತು.
ವಾಟರ್ ಬಾಟಲ್ ತುಂಬಿಸ್ಕೋಣ.
ಇದಕ್ಕೊಂದು ತುಂಬಿಸ್ಕೊಂಡಿದ್ರೆ ಆಗಿರ್ತಿತ್ತು.
ಸೈಕಲ್ ಒಂದು ಕ್ಯಾನ್ ಇತ್ತು, ಅದನ್ನೇ ಎತ್ಕೊಂಡ್ ಇಟ್ಬಿಡು.
ಕರೆಕ್ಟ್ ಇದಕ್ಕೆ ತುಂಬಿಸ್ಕೋಬೇಕಿತ್ತು. ಇದಕ್ಕೆ ನೋಡಿ guys, ಅಲ್ಲಿ ನೀರು ಕುಡಿಯೋಕೆ ಬೇಕಲ್ಲ, ನೀರು ಕುಡಿಯೋಕೆ ಬೇಕಾದ್ರೆ ಬೇಕು ನೋಡಿ, ಚೆನ್ನಾಗಿರುತ್ತೆ ಬಾಟಲ್ ಇದು.
ಅಲ್ಲ, ಅಲ್ಲಿ ಕ್ಯಾನ್ ಇತ್ತು, ಎತ್ಕೊಂಡ್ರಲ್ಲ.
ಕರೆಕ್ಟ್ ಇದಕ್ಕೆ ತುಂಬಿಸ್ಕೊಂಡ್ರೆ ಇದ್ಕೊಂಡು ಅರುಣ ಅವ್ರ ಮನೆ. ಜಗನ್, ಬೆಟ್ಟದ ಬರೋದು ಬೆಟ್ಟ ಹೆಂಗ ಅನ್ನಿಸ್ತೈತೆ?
ಹೋಯ್ತಿದೀವಲ್ಲ ರೋಡಲ್ಲಿ.
ಹತ್ತತಿ ಅಷ್ಟು ಸ್ಟೆಪ್ ಹತ್ತತೀವ, 3000 ಮೆಟ್ಲು.
ಬರ್ತಿದೀವಿ. ಫಸ್ಟ್ ಎಲ್ಲ ಹೋಗಿದ್ವಲ್ಲ ಅಲ್ಲಿ, ಆ ಹಬ್ಬಗಳ ಟೈಮಲ್ಲೆಲ್ಲ ಹೋಗಿ.
ಲಾಸ್ಟ್ ಟೈಮು ಬೆಟ್ಟದ ಮಾಮೂಲಿ ದೀಪಾವಳಿ ಹಬ್ಬದಲ್ಲಿ ನಡೆಯುತ್ತಲ್ಲ ಗಾಯ್ಸ್, ಆವಾಗ ಹೋಗಿದ್ದು ನಾನು ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲ. ಇವರು ಅಷ್ಟೇ ಹೋಗಿರ್ತಾರೆ ಸುಮಾರು ಸಲ. ಇವಾಗ ನಾವು ಬೆಳಗ್ಗೆ ಇಷ್ಟು ಬೇಗ ಹೋಯ್ತಾ ಇರ್ತಿದ್ದೆ ಮೊದಲು. ನೋಡೋಣ ಯಾವ ಥರ ಇರುತ್ತೆ ಹೆಂಗೆ ಅಂತ. ಚೆನ್ನಾಗಿರ್ತದೆ. ಇವಾಗ ಸೀಸನ್ ಬೇರೆ ಅಲ್ವಾ, ವಾತಾವರಣನೂ ಚೆನ್ನಾಗೈತೆ, ಹಂಗೆ ಹತ್ತೋದು ಚೆನ್ನಾಗಿರ್ತದೆ. ಬಿಸಿಲು ಬೇರೆ ಇಲ್ವಲ್ಲ, ಮತ್ತೆ ಸುಸ್ತು ಆಗೋದಿಲ್ಲ, ಮತ್ತೆ ಬಾಡಿಗೆ ಒಳ್ಳೇದು. ನೋಡೋಕ್ಕೂ ಅಷ್ಟೇ ಸಖತ್ತಾಗಿ ಕಾಣ್ತದೆ. ಹಂಗೆ ಕ್ಯಾಮ್ರಾದಲ್ಲಿ ಯಾವ್ಯಾವ ಥರ ಕ್ಯಾಪ್ಚರ್ ಮಾಡ್ತೀವಿ, ಹೆಂಗಿರ್ತದೆ ಹೋಗೋಣ ಬನ್ನಿ.
ಇದು ಏನ್ ಹೆಸರು ಇದು? ನೋಡಿ ಎಷ್ಟಿದೆ.
ಬ್ಯಾಡಾರ ಮಾರೈನ ಬಾಲೆ ಗುಂಡಮ್ಮನ ಮಾರುತ್ತ ಜಡ ಮುಡಿ ಕಂಡ.
ಬಂದು ಫ್ರೆಂಡ್ಸ್, ಇನ್ನೊಂದ್ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಕೆಚ್ಚುತ್ತೀವಿ 3000 ಮೆಟ್ಲ. ಹತ್ತದಿಯಾ?
ಆಗ್ತದೆ.
ಹತ್ತದಿಯಾ? ಹತ್ತಿ ಬಿಸಾಕ್ತೀವಿ ಗಾಯ್ಸ್. ಏನೇನೋ ಹತ್ತಿದೀವಿ ಅಂತ ಇದೆಲ್ಲ ಯಾವ್ದು. ಗೇಟ್ ಲಾಕ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಗೇಟ್ ತೆಗ್ದು ನಾವೀಗ ಚಚ್ಚುತ್ತಾ ಇದೀವಿ. ಚಲೋ ಹೆಂಗೈತೆ ಗುರು ಬೆಟ್ಟ. ನಾನಿರೇನು ಡ್ಯಾಶ್ ಬೋರ್ಡ್.
ದನಗಳು ಏನ್ ರೆಡ್ ಕಲರ್ ಹಂಗೆ ನೋಡ್ತಾ ಹೋತಾಗಿ ಬಂದ್ಬಿಡೋಣ. ಏನ್ರ ಸೌಂಡು?
ಏ ನಿಧಾನ ನಿಧಾನ. Finally reached guys.
Yes. Finally reached guys.
So nice.
ಬೆಟ್ಟ ಕಾಣ್ತಲ್ಲ.
ಯಾವ ತರ ಇದೆಯಪ್ಪ ಬೆಟ್ಟದ ಬೆಟ್ಟ.
ಅದು ಮೇಲೆ ನೋಡೋದು ಕಾಣ್ತಾನೆ ಇಲ್ಲ ಇಲ್ಲಿ.
ಎಲ್ಲೆಲ್ಲೋ ಯಾಕೆ ಹೋಯ್ತೀರಾ ಬಾಯ್ಸ್? ಬನ್ನಿ ಬೆಟ್ಟದ ಪುರಕ್ಕೆ. ಅಲ್ಲಿ ಇಲ್ಲಿ ಸುಮ್ಮನೆ ಯಾಕೆ ಹೋಯ್ತೀರಾ?
ಬೆಟ್ಟ ಮೇಲೆ ಕಾಣ್ತಾನಲ್ಲ.
ಯಾಕ್ ಬಿಡಪ್ಪ, ನಿಮ್ ಮುಖನ ಇಷ್ಟಂತ ತೋರಿಸ್ತೀಯ.
ಬನ್ನಿ ಗಾಯ್ಸ್, ಒಂದು ವ್ಯೂ ತೋರಿಸ್ತೀನಿ ನೋಡಿ ಯಾವ ತರ ಐತೆ ಅಂತ ಬೆಳಗ್ಗೆನೆ.
ನೋಡಿ ಫ್ರೆಂಡ್ಸ್, ಇಲ್ಲೊಂದು ಮುಂದೆ ಇದೆ ಬಸವಣ್ಣ ಅವ್ರದ್ದು ಟೆಂಪಲ್ಲು, ನಂದಿ ನಂದಿ ಇರೋದು. ಅದು ಬಿಟ್ಟರೆ ಇನ್ನು ಮುಂದೆ ಹೋದರೆ ಸಿ ಯಾಕೆ ಕಲರ್ ನೋಡಿ ಗೈಸ್. ಮೋಸ್ಟ್ಲಿ ಇಲ್ಲಿ ದೇವ್ರದ್ದು ಜೋಕಾಲಿ ಇತ್ತು ಅಂತ ಅನ್ಸ್ತದೆ, ಇಲ್ಲೇ ಯಾವಾಗ ತೆಗೆದ್ಬಿಟ್ಟವ್ರೆ. ಇದೇ ನೋಡಿ ಫ್ರೆಂಡ್ಸ್, ಬೆಟ್ಟದ ಪುರದ ಬೆಟ್ಟ ಯಾವ ಥರ ಇದ್ದೆ. ಇಲ್ಲಿಂದ ನೋಡಿ ಫಾಗು ಫುಲ್ ಕವರ್ ಆಗೈತೆ,
ಎಲ್ಲೋ ಟ್ರೈನ್ ಹೋಯ್ತೈತೆ
ಫುಲ್ ಕವರ್ ಆಗೈತೆ.
ಹಿಂದೆ ನೋಡು, ಅಲ್ಲಲ್ಲಿ 5 ನಿಮಿಷ ಬೇಕು. ಅಣ್ಣ ಮಕ ತಳ್ಕೊಂಬರ್ತಾರೆ. ಹಾಕೊಂಡು ಹೋಗೋದ ಬಾರಣ ಬೇಡ.
ಕೊಡೋ ಒಂದು ವಾಟರ್ can
ದಪ್ಪದ ಕೊಡ್ಲಾ? ದಪ್ಪದ
ತೊಳಿ. ಇದು ನಮ್ಮ ವಾಟರ್ ಬಾಟಲ್ ಗಾಯ್ಸ್. ನಿಂತ್ಕೊಂಡ್ರೆ ನಿಮ್ದೆಲ್ಲ ಮಾಡ್ತೀನಿ.
ವಾಟರ್ ಬಾಟಲ್ ತಗೊಂಡು ಇವತ್ತು ಪೀಕ್ ಮಾಡ, ಫುಲ್ ಪೀಕ್ ಮೇಲೆ ಹತ್ತತ್ತೀವಿ ಇವತ್ತು ನೋಡಿ.
ಒಂದು
ಫುಲ್ ಗೌಜಿ ಗೌಜಿ.
ನೋಡಿ ಸಕ್ಕತ್ತಾಗ ಒಂದೈತೆ ಕಣ. ಹಕ್ಕಿಗಳು ಆಡ್ತಾ ಇರೋದು ಎಲ್ಲ ಸಕ್ಕತ್ತಾಗಿ ಕಾಣ್ತಾ. ಒಂದು ಅಕೌಂಟಿನ ಬಂದಿದ್ದು ಜಗನ್ ಅಕೌಂಟಿಂದ ಒಂದು ಲಾಗು. ಲೋ ಕ್ಲಾಪ್ಸ್ ಮಾಡಿ ಈಗ. ಪಾರಿವಾಳಗಳು ಆಡ್ತವೆ, ಆಡ್ಲಿಲ್ಲ. ರೆಡಿ ಗಾಯ್ಸ್, ಬನ್ನಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಇದು ನೋಡಿ ಹಿಸ್ಟ್ರಿ.
ಸ್ಲಿಪ್ಪರ್ ಹಾಕೊಂಡು ಹೋಗ್ಬೇಡ ಅಂತ ಅವನೇ.
ಏ ಹೋಗ್ಬೋದು, ನಾವು ಇದಾಕೊಂಡು ಎತ್ತಿದ್ದೀನಿಲ್ಲ. Let's start.
ಹೋಗ್ಬಿಡೋದು ನಾವು.
Bettadapura ಯಾರಿಗೆ ಗೊತ್ತು, ಯಾರಿಗೆ ಗೊತ್ತಿಲ್ಲ. ಮೈಸೂರಿಂದ ಬೆಂಗಳೂರಿಂದ ಬರ್ಬೋದು. ಬಸ್ ಫೆಸಿಲಿಟೀಸ್ ಐತೆ. ಇದು ಬಂದು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಲ್ಲಿರೋದು. ಬಸ್ ಫೆಸಿಲಿಟೀಸ್ ಐತೆ, ಇಲ್ಲ ಓನ್ ಗಾಡಿ ಇದ್ರೂ ಬರ್ಬೋದು.
ಇಲ್ಲಿರೋ ದೇವರು ಬಂದು ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ. ನೋಡಿ ಆ ಥರ ಐತೆ. ಬರೀ ನೋಡಿ ಅಲ್ಲಿ ಎಷ್ಟು ಮೆಟ್ಲು ಕವರ್ ಆಗೈತೆ. ಇದ್ರ ಹಿಸ್ಟ್ರಿ ಬೇಕಂದರೆ ನಿಮಗೆ ಗೂಗಲ್ ಮಾಡಿ ಸಿಗ್ತದೆ. ನಾನು ನೋಡ್ಕೊಂಡು ಹೇಳಿದ್ರು ಅದನ್ನೇ ನೋಡ್ಕೊಂಡು ಹೇಳೋದು. ಇದ್ರ ಹಿಸ್ಟ್ರಿ ಹೇಳ್ಬೇಕಂದ್ರು ನಾನು ನೋಡಿ ಗೂಗಲ್ ನೋಡಿ ಹೇಳೋದು. ಸೊ ಗೂಗಲ್ ಮಾಡಿದ್ರೆ ನಿಮಗೆ ಎಲ್ಲ ಸಿಗ್ತದೆ. ಮತ್ತು ಇನ್ನೊಂದು ಗಾಯ್ಸ್, ನೀವೆಲ್ಲರೂ ಹೊರಗಡೆ ಟ್ರಾವೆಲಿಂಗ್ ಹೋದರೆ ಪ್ಲಾಸ್ಟಿಕ್ ಬಾಟ್ಲು, ತಿಂಡಿ ಐಟಮ್ಗಳು ತೊಗೊಂಡೋಗೋದು, ತೊಗೊಂಡೋದ್ರೆ ನೀಟಾಗಿ ತೊಗೊಬನ್ನಿ, ಅಲ್ಲೇ ಎಸಿಬೇಡಿ. ಇಲ್ಲಿ ನೋಡಿ, ನೀವು ಹೋದರು ನೀವು ಎಸೆದಿರೋ ಕವರ್ಗಳು ಮಾತ್ರ ಇಲ್ಲೇ ಇರ್ತದೆ. ಕಾಪಾಡ್ಕೊಳ್ಳಿ ನೀಟಾಗಿ. ಎಲ್ಲೆಲ್ಗೋ ಹೋಯ್ತೀವಿ ಪ್ಲೇಸ್ಗಳು ನೋಡೋಕ್ಕೆ. ನಮ್ಮೂರುಗಳಲ್ಲೇ ಅಕ್ಕಪಕ್ಕ ಈ ಥರ ಪ್ಲೇಸ್ಗಳು ಎಲ್ಲಿ ಸಿಗ್ತದೆ ಗಾಯ್ಸ್? 3000 ಮೆಟ್ಟಲು ಐಲಾಟನ ಸುಸ್ತಾಯ್ತೈತೆ ಗಾಯ್ಸ್. ಮುಗೀತು ಕತೆ. ಯಾವ ಥರ ಇದ್ರು ಟ್ರೆಕ್ಕಿಂಗು? ಟ್ರೆಕ್ಕಿಂಗ್ ಅಂತ ಗಾಯ್ಸ್. ಅಲ್ಲೇ ದೇವ್ರೈತ ನಂದಿ ಮೊದಲ ಪೂಜೆ.
ಜನ ಹೋದಾಗ ಹೋಗೋದೇ.
ನೋಡಿ ವ್ಯೂಸ್ ಯಾವ ಥರ ಐತೆ. 3 ನಿಮಿಷ ಬಾಜ ಹೌದು, ಇಬ್ರು ಮಾತಾಡ್ಕೊಂಡು.
ಏನ್ ಮಾತಾಡ್ತೀಯಪ್ಪ?
ಹೇಳು ನೀವು ಪ್ಲೇಸ್ಗಳು ಹಿಂಗೆ ಅಂತ.
ಯಾವ ಥರ ಐತೆ ಪ್ಲೇಸ್ ಜಗನ್?
ಸಗದಾಗೈತೆ.
ಟ್ರಿಪ್ಗೆ ಅಲ್ಲಿಗೆ ಅಲ್ಲಿಗೆ ಹೋಗೋದ್ಕಿಂತ.
ಅಲ್ಲೊಬ್ರು ತಾತ ದನ ಹಿಡ್ಕೊಂಡು ಇದ್ರ ಮೇಲೆ.
ನೋಡು.
ನಮ್ಗೆ ಇಲ್ಲಿ 300 ಮೆಟ್ಲಷ್ಟಲ್ಲೇ ಸುಸ್ತಾಗೈತೆ ಅವ್ರು.
ಎಷ್ಟೈತೆ ಗೈಸ್ ಮೆಟ್ಲು! ಯಾವ ಥರ ಆಗಿನ ಕಾಲದಲ್ಲಿ ನೋಡಿ, ಯಾವ ಥರ ಮೆಟ್ಲು ಮಾಡಿರ್ಬೇಕು. ಇದನ್ನೆಲ್ಲ ಹೆಂಗ್ ಸೆಟ್ ಮಾಡಿದ್ರು? ಜಸ್ಟ್ ಹಂಗೆ ಒಂದ್ಸಲ ಯೋಚನೆ ಮಾಡಿ.
ಎಲ್ಲಿ ನೋಡಲ್ಲಿ, ಆಲ್ರೆಡಿ ಫೋಟೋ ತೆಗಿ ಸ್ಟಾರ್ಟ್ ಮಾಡ್ಕೊಂಡ್ರು.
ಶಾರ್ಟ್ ಆಗ್ತಾವ್ರು ನೋಡಿ ಫ್ರೆಂಡ್ಸ್, ಫೋಟೋ ಶಾಟ್. ಇಲ್ಲ, ಚಿರತೆ ಐತೆ ಅಂತ ಎದುರಿಸ್ತಾರಲ್ಲ ಇಲ್ಲಿ.
ಚಿರತೆ ಇದೆ.
ಗಣಿ ಗಣಿ, ಒಂದೆರಡು ಫೋಟೋ ಕಿಚ್ಕೊಳ್ತೀವಿ. ಬರಸ ಚಲೋ ಗಾಯ್ಸ್, ಎಲ್ಲ ಮುಂದೆ ಹೋಗ್ಬಿಟ್ರು. ಬನ್ನಿ. ದುಡ್ಡು ಖರ್ಚು ಮಾಡಿ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬಂದರು ಬೆಟ್ಟದ ಪುರಕ್ಕೆ. ಗೊತ್ತಿರೋದೇ ಒಂದು ಲೈನು.
ಯಾವ್ದೇವ್ರು ಅದು ಹೇಳ್ದಾನೆ ಬನ್ನಿಗ ದುಡ್ಡ ಖರ್ಚು ಮಾಡ್ಕೊತೀಯ ಅಂತ.
ಸೀನ್ ಯಾವ ಥರ ಐತೆ ಅಂದರೆ ಕಣ್ಣಿಗೆ ಹಬ್ಬ. ಕ್ಯಾಮ್ರಾದಲ್ಲಿ ನೋಡೋದ್ಕಿಂತ ರಿಯಲ್ ಆಗಿ ನೋಡಿದ್ರೆ ಸಕ್ಕತ್ತಾಗೈತೆ ಫ್ರೆಂಡ್ಸ್. ಸುಸ್ತು ಬೇರೆ. ಫುಲ್ ವಿಡಿಯೋ ಬರ್ತದೆ ಯೂಟ್ಯೂಬ್ಗೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ ಬರ್ತಾಯಿದೆ ನೋಡಿ, ಚೆಕ್ ಮಾಡಿ ಬೇಕಿದ್ರೆ ಹೋಗಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ ಬರ್ತಾ ಇರುತ್ತೆ. ಮತ್ತೆ ಸಿಗ್ತೀವಿ.
ಗಿರಿ ಸ್ಟ್ರೈಟ್ ಮಾಡ್ಕೊಬಿಟ್ಟು ತಿನ್ಬಿಡು ಅಂತ.
Double meaning.
Jagan ಕೊಟ್ರ ಖುಷಿ ನಗಾಡ್ತವನೆ, ಪಾಪ ಬಾಳೆಹಣ್ಣು ಕೊಟ್ಟಿಲ್ಲ ಅಂತ ಅಳ್ತವನೆ.
Energy drink.
ಬಾಳೆಹಣ್ಣು ಸಿಪ್ಪೆ ಎಸೆದ್ರೆ ಏನಾಗೋದಿಲ್ಲ ಅಂತ.
ಬಾಳೆಹಣ್ಣು ಸಿಪ್ಪೆ ಎಸಿಬೋದು.
ಗಿಡಗಳಿಗೆ ಗೊಬ್ಬರ ಆಗುತ್ತೆ. ಬಾಳೆಹಣ್ಣು ಸಿಪ್ಪೆ, ಹಣ್ಣನ್ನೆಲ್ಲ ಎಸೀರಿ, ಪ್ಲಾಸ್ಟಿಕ್ ಎಲ್ಲ ಎಸೆಯಕ್ ಹೋಗ್ಬಿಡಿ.
ಇಲ್ಲಾಂದ್ರೆ ಇವನು ಕೊಟ್ಬಿಡಿ ಫ್ರೆಂಡ್ಸ್, ತಿನ್ಕತಾನೆ.
ಹಸು ಐತಲ್ಲ.
ನೀಟಾಗಿ ತಿನ್ಕೊಬಿಡು ಸಿಪ್ಪೆ ಸಮೇತ.
ಅವ್ನು ನಿಂತ್ಕೊಬಿಟ್ಟದೆ.
ಜಗನ್, ಬಾಳೆಹಣ್ಣು ತಿನ್ನು. ಯಾಕೋ ತಿನ್ನು, ಎನರ್ಜಿ ಬರ್ತದೆ ಬಾಳೆಹಣ್ಣು ತಿಂದ್ರೆ.
ನಂಗೆ ಇದು ಬೇಡವಂತೆ ಬಚ್ಕೊ.
ಕೀಳಕ್ಕೆ ಐತಲ್ಲ ಬಾಳೆಹಣ್ಣು, ಗಟ್ಟಿ ಐತೆ.
ಜಗನ್ ತರ.
ಇದು ಕೀಳ ಸ್ವಲ್ಪ ಇಲ್ಲಿ.
ಕೀಳಕ್ಕೆ ಧೈರ್ಯ ಇಲ್ಲ ಇನ್ನ.
ತಿನ್ನು.
ಮಾಡ್ಬೇಡ ಕಣಪ್ಪ.
ತಿನ್ನು ತಿನ್ನು.
ಬನ್ನಿ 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 ಬನ್ನಿ.
ಮುಂದಕ್ಕೆ ಹೋಗಿ ಇನ್ನುವೆ.
ಎಷ್ಟು ಜನ ಬಂದಿದ್ದೀವಿ ಲೆಕ್ಕ ಹಾಕಿ ಫ್ರೆಂಡ್ಸ್, ಲೆಕ್ಕ ಹಾಕ್ಬಿಟ್ಟು.
ಅದೊಂದು ರೀಲ್ಸ್ ಮಾಡ್ಬೇಕಲ್ಲ, ಅದೊಂದು ರೀಲ್ಸು
ಹಾಂ ಲೋ ಮಾತಾಡ್ರ, ಕಂಟೆಂಟ್ ಕೊಡ್ರಿ ಏನಾದ್ರು. ಕಪಿ ಚೋದ್ಗಳ ಮಾತಾಡ್ರ ದೇವಸ್ಥಾನದ ಬಗ್ಗೆ.
ಮಾತಾಡ್ತೀನೋ.
ರೋಸಿ 99.
ಇವರೆಲ್ಲ ಲಾಸ್ಟ್ ಬೆಂಚ್ ಗಾಯ್ಸ್, ಯಾರು ಮಾತಾಡಲ್ಲ. ಫಸ್ಟ್ ಬೆಂಚ್ ಯಾರಿಲ್ಲ, ನಾವೆಲ್ಲ ಲಾಸ್ಟ್ ಬೆಂಚ್.
ಕೆಂಪಮ್ಮ ಕೋಣನಕುಂಟೆ. ನಿನ್ನ ಹೆಸರೇನು?
ಯಾವ ಊರಿಂದ ಬಂದಿದ್ದೀರಾ?
ಕೆಂಪಮ್ಮ ಕೋಣನಕುಂಟೆ.
ನಿಮ್ದು
ಅಲ್ಲಿ ಕಾಣಿಸ್ತಾನೆ ಇಲ್ಲ.
ರೋಸಿ 99.
ಕಾಣಿಸ್ತೈತೆ.
ಈಗ ಕಾಣಿಸ್ತ.
ಜಗನ್ ಚೆನ್ನಾಗಿಡಿಯಪ್ಪ ಜಗನ್ನ.
ನಂದ್ಯಾಕಪ್ಪ ನಿಮ್ದು ತೋರ್ಸ್ರಪ್ಪ.
ಜಗನ್ಗೆ ಫ್ಯಾನ್ಸ್ಗಳು ಜಾಸ್ತಿ.
ನಿಂದೆ ದಪ್ಪ ಕಣಪ್ಪ, ಅದಕ್ಕೆ ಹಿಡಿಬೇಕು. ಅಲ್ಲೋಡಲ್ಲಿ.
ಕರಿ ಅಂತಾರ ಕಮೆಂಟ್ ಹಾಕಿದಾರ ಜಗನ್ಗೆ ನೋಡ್ಬಿಟ್ಟು.
ಅವ್ನು ಡಿಲೀಟ್ ಮಾಡೋದ್ನೇನಂತ ಗೊತ್ತಿಲ್ಲ.
ಮಾಡಿರ್ಬೇಕಂತ.
ಮಾಡಿಲ್ಲ ಅಂದ್ರೆ ಬ್ರೌನ್ ಬ್ರೋ ಅದು.
ಯಾರು ಹೇಳಿದ್ದು ಬ್ಲ್ಯಾಕ್ ಅಂತ? ಬ್ರೌನಿ ಫ್ರೆಂಡ್ಸ್ 900 ಯಾವ ಥರ it's unbelievable.
ಬ್ರೌನಿ.
Full smoke ಐತೆ.
ಎಷ್ಟು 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 ಮೆಟ್ಲದು?
3000, ಇನ್ನು 2000 ಹತ್ತಬೇಕು.
ಆಯ್ತು, 2000.
2100, 1000 ಕಂಪ್ಲೀಟ್.
ಸುಮ್ಮನೆ ಮಲ್ಕೊಂಡಿದ್ರೆ ಸಾಕು ಒಂದು ನಿಮಿಷ ಆಗಿಬಿಡುತ್ತೆ. ಎಲ್ಲ ಊರಲ್ಲ ಅಲ್ವಾ?
ಎಲ್ಲ
1000 ಕಂಪ್ಲೀಟ್ ಆಯಿತು. 900 ಆಗೈತೆ.
ಇಲ್ಲಿ ಬಂದು ತುಂಬಾ ದಿನ ಆಗಿತ್ತಲ್ಲ, ಇಲ್ಲಾಂದ್ರೆ ಆಗ್ಬಿಟ್ಟೈತೆ.
100 ಮೆಟ್ಲು ಅಲ್ಲಿ 100 100 ಮೆಟ್ಲುಗೂ ಅಲ್ಲಿ ಕೆತ್ತಿದ್ದಾರೆ. 100, 200, 300 ಮೆಟ್ಲು ಅಂತ. ಅದನ್ನ ರೆಗ್ ಅದನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಇವನ್ನ ಚೆಕ್ ಮಾಡ್ದಾಗ ಇಷ್ಟು ನಮ್ಗೆ ಗೊತ್ತಿರಲಿಲ್ಲ.
ನೋಡಿದೆ ಫಸ್ಟ್ ಟೈಮ್ ಈಗ. ಅದು ನಾವು ಕರ್ದಕ್ ತೋರ್ಸಿದ್ವಿ.
ಮೆಟ್ಲ ಮೇಲೆ ಬರ್ದಿತ್ತು ಅಂತ. ಹಿಂಗೆ ನೋಡ್ಕೊತಾ ಬಂದರೆ ಬರ್ದೈತೆ ಮೆಟ್ಲು ಎಷ್ಟೈತೆ ಅಂತ. ಸ್ಲೋ ಮೋಷನ್ ತೋರಿಸ್ತೀನಿ ನೋಡಿ ಯಾವ ಥರ.
ಸುಸ್ತೈತಲ್ವಾ?
ಟ್ರೆಕ್ಕಿಂಗ್ ಪ್ಲ್ಯಾನ್ ಮಾಡ್ತಿದ್ರೆ ಬೇಗ ಬೇಗ ಪ್ಲ್ಯಾನ್ ಮಾಡಿ ಬನ್ನಿ. ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ,
ಟೈಮ್ ಮತ್ತಾಗೈತೆ.
ಗರ್ಲ್ ಫ್ರೆಂಡ್ ಇದ್ದರೆ ಗರ್ಲ್ ಫ್ರೆಂಡ್ ಜೊತೆ.
ಹ್ಮ್.
ಗರ್ಲ್ ಫ್ರೆಂಡೆಲ್ಲ ಬರೋಕೆ ಹೋಗ್ಬಿಡಿ ಈ ಟೈಮಲ್ಲಿ ಕಷ್ಟ. ಫ್ರೆಂಡ್ಸ್ಗಳ ಜೊತೆ ಬೇಕಾದ್ರೆ ಬರ್ಬೋದು. ಆಮೇಲೆ ಸಿಗುವ, ಬಾಯ್ ಬಾಯ್. ಆಹಾ, ಏನು ಸಕ್ಕತ್ತಾಗೈತೆ ಗೊತ್ತಾ ಗಾಯ್ಸ್. ಅಲ್ಲೊಂದು ಟೆಂಪಲ್ ಐತೆ, ಬನ್ನಿ. ಫೋಟೋ ಕಿಚ್ಚ ಈಗ ಜಗನು ಬ್ಯಾಕ್ ಸೈಡಿಂದ ಬಂದು ಇಲ್ಲಿ ಜಗನ್. ನೋಡಿ ಬಾಯ್, ಈ ಥರ ಐತಲ್ಲಪ್ಪ.
ಸ್ಟೈಲ್ ನೋಡು, ಸ್ಟೈಲಾ.
ಆ ಕಡೆ ಆ ಕಡೆ ಕೈ ಮಾತ್ರ.
ವಾವ್, ಅಲ್ಲಿ ನೋಡ ಹೆಂಗ್ ಕಾಣಿಸ್ತೈತ್ ಮಾತ್ರ.
ಯಪ್ಪ, ಏನೋ ಮರೆ ಅಲ್ಲಿ ಒಳಗಡೆ. ಅಲ್ಲಿ ನೋಡಿ ಗಾಯ್ಸ್ ಮೇಲೆ. ಲೋ, ಅಲ್ಲಿ ನೋಡ್ರಿ ಮೇಲೆ ಸ್ಮೋಕ್ ಯಾವ ಥರ ಐತೆ.
ಸ್ಮೋಕ್ ಅಲ್ಲ, ಮಿಸ್ಟ್.
ಇಷ್ಟ.
ಮಿಸ್ಟ್, ಫಾಗು ಏನ್ ಬೇಕಾದ್ರೆ ಹೇಳು.
ಫಾಗ್ ಫಾಗ್ ನೋಡಿ ಗಾಯ್ಸ್.
ಜಲಗರ ಅಂತೀವಿ ನಾವು ನಮ್ಮೂರಲ್ಲೆಲ್ಲ, ಜಲಗರ ಅಂತಾರೆ.
ಜಲ್ಗಾರ.
Fog fog.
Full kick boxing.
ಗೊತ್ತು.
ಗಿರಣ, ಇಲ್ಲಿ ನೋಡಿ, ಇಲ್ಲಿ ಫೋಟೋನ.
ತೋರಿಸಿಲ್ಲ ನಮ್ಮ ವೀಕ್ಷಕರಿಗೆ. ಇರು ಇರು. ಯಪ್ಪ, ಏನು ಲೈನಲ್ಲಿ ಹೋಯ್ತು. ಅಯ್ಯಯ್ಯಪ್ಪ, ಹೆಂಗಾಯ್ತು ಕ್ಯಾಮ್ರಾ?
ಇಲ್ಲೇನೆ ಎತ್ಕೊಂಡೈತ ಮುಟ್ಟೆ.
ಸಕ್ಕತ್ತಾಗೈತೆ, ಸಾಬಾಸ್. ಯಾವ ಥರ ಕ್ಯಾಪ್ಚರ್ ಆಗೈತೆ ಅಂದ್ರೆ ಫೋಟೋಗಳು ಅಪ್ಡೇಟ್ ಆಗ್ತಾ ಇರುತ್ತೆ, ನೋಡ್ತಾ ಇರಿ. Like, comment, subscribe, share, follow ಎಲ್ಲ ಮಾಡಿ ಫ್ರೆಂಡ್ಸ್. ಏನೇನಾಯ್ತು ಎಲ್ಲ ಮಾಡಿ. ಜಗನ್ ಹಿಂಗೆ ಮಾಡ್ತಾ ಇದ್ದೀನಿ ವಿಡಿಯೋ.
ಹಾ,
ನಿನ್ ಹಿಂಗೆ ವಿಡಿಯೋ ಬಂತು.
ಏನೋ ಮಾಡಪ್ಪ.
ಹೆಂಗೆ ಬಂದೈತೆ ಗೊತ್ತಾ ಫೋಟೋ? ಫಾಗು.
ಏನೋ.
ಎಲ್ರಲ್ಲ ನೋಡ್ರಲ್ಲ ಅವನ್ನ.
ಮನೆಗೆಲ್ಲ ಮನೆ ಕರ್ಕೊಂಡ್ ಬಂದಿದೀವಿ.
ಹ್ಞೂ, ಮನೆಗೆ ಬೇರೆ ವರ್ಕೌಟ್ಗೆ ಹೋಗ್ತೀವಿ ಅಂತ ಇಲ್ಲಿಗೆ ಬಂದಿದ್ದೀವಿ. ಗೊತ್ತಿಲ್ಲ
ಯಾವ ಮಾಡೋದು ಬರೋ ಅವ್ನ್ ಗೊತ್ತಿಲ್ಲ, ಎಲ್ಲ ಮಾಡೋದು.
ಯಾರೋ ಅಂದ್ಬಿಡೋದು.
ಕ್ರಿಕೆಟ್ ಆಡ್ಕೊಂಡು ಹೋದ್ನಲ್ಲ, ಬೌಲಿಂಗ್ ಮಾಡ್ಬಿಟ್ಟು.
ಸ್ಮೋಕ್ ಕವರ್ ಆಯ್ತಾಯ್ತಾ? ಸ್ಮೋಕ್ ಕವರ್ ಆಗೈತೆ, ಸ್ವಲ್ಪ ಸ್ವಲ್ಪ ಕಾಣ್ತೈತೆ ನೋಡಿ. ಫುಲ್ ಅಲ್ಲೆಲ್ಲ ವೈಟಾಗಿ ಕಾಣ್ತೈತಲ್ಲ, ಅದೆಲ್ಲ ಸ್ನೋ ಕವರ್ ಆಗಿರೋದು.
ಫೋಟೋ ಇಟ್ಟು ತೆಗೀಗಿರಿ. ಅವ್ರು ಫುಲ್ ಹೋಗ್ಬಿಡ್ಲಿ ಆ ಕಡೆ.
ಫೈನಲಿ ರೀಚ್ ಆಯಿತು ಫ್ರೆಂಡ್ಸ್, ಆರ್ಚಿಗೆ ಬಂದಾಯಿತು. ನಮ್ಮ ಹುಡುಗೊಬ್ಬ ಮೇಲೆ ಹೋಗ್ಬಿಟ್ಟವನೆ. ಗಣೇಶ್ ಸೈಡಲ್ಲೂ ಹತ್ತ ಬೇಗ. ಆರ್ಚ್ ಸಿಕ್ತು. ಆರ್ಚ್ ಸಿಕ್ತು ಅಂದರೆ ಬಂತು ಅಂತ ಅರ್ಥ. ಏನು ಹೇಳಿ? ಯಾವ ಕಡೆ? ಈ ಕಡೆ ಬಂದೆ ಅವನು. ಲೋ, ಅಲ್ಲಿಗೆ ಹೋದಾ? ಬನ್ನಿ ಬನ್ನಿ ಬನ್ನಿ. ಸಪ್ಪ ಏನು ಇಷ್ಟೊಂದು ಸತ್ಯ ಬೆಳೆದೈತೆ. ಫೈನಲಿ ಬಂದಾಯ್ತು. ನೋಡಿ ನೋಡಿ, ಅದೆಲ್ಲ ಸ್ನೋ ಕವರ್ ಆಗಿರೋದು. ಇದೆಲ್ಲ ಫುಲ್ ಅಲ್ಲಿ ವೈಟ್ ಕಾಣ್ತೈತಲ್ಲ, ಅದೆಲ್ಲ ಸ್ನೋನೇ, ಎಲ್ಲ ಸ್ನೋ ಕವರ್ ಆಗಿರೋದು. ಸೂರ್ಯ ಅವರು ಇನ್ನೂ ಬಂದಿಲ್ಲ. ಇಲ್ಲಿಂದ ಈಗ ಹೈಸ್. ವಾರೇ ವಾ, ವಾರೇ ವಾ! ಅಯ್ಯೋ ಅಪ್ಪ, ಅಯ್ಯೋ ಏನಿದು ಕಾಣ್ತಾ ಇರ್ಬೋದು ನಿಮಗೆ. ಅಲ್ಲ ಮಾಡ್ತೀನಿ ಈಗ. ಅಪ್ಪ, ಎಂಥ ವ್ಯೂ ಗೊತ್ತಾ? ಇವು ಏನಿದು ವಿಡಿಯೋ, ಕಣ್ಣಿಗಂತೂ ಹಬ್ಬ ಹಬ್ಬ. ಅಬ್ಬಾ. ಅಲ್ಲಿ ನೋಡ್ತಾ ಇರ್ಬೋದು, ಅರ್ಧ ಮೋಡ, ಅರ್ಧ ಸ್ನೋ ಕವರ್ ಆಗಿರೋದು, ಇನ್ನರ್ಧ ಆ ಕಡೆ ಕಾಣ್ತೈತೆ. ಯಾವ ಥರ ಐತೆ. ಓ, ಏನಾಯ್ತು? ಭಯನ ಐತೆ ಇದು ನನಗೆ. ನಿಲ್ಲಿಸಿ ನಿಲ್ಲಿಸಿ. ಸ್ನೋ ನೋಡಿ ಅಲ್ಲಿ ಹೆಂಗೋಯ್ತೈತೆ. ಅಯ್ಯೋ, ಆರ್ತೈತೆ.
ಕಣ್ಣಲ್ಲಿ ನೋಡಿಲ್ಲ ಇಲ್ಲೆಲ್ಲ.
ಅಬ್ಬಬ್ಬಬ್ಬ.
ಏನು ಅಯ್ಯೋ ಏನು ವ್ಯೂ ಗುರು ಇದು.
ಬಂದಿದ್ ಬೇಗ ಬಂದ್ವಲ್ಲ, ಒಳ್ಳೆ ವ್ಯೂ ಸಿಕ್ತು.
ಫುಲ್ಲು ಸ್ನೋ ಕವರ್ ಆಗೈತೆ
ನೋಡಿ ಈಗ ಮುಂದೆ ಕಾಣ್ತಿಲ್ಲ.
ಮುಂದೆ ನೋಡಿ ಕಾಣ್ತಾ ಇಲ್ಲ, ಫುಲ್ ಕವರ್ ಆಯ್ತು. ಹಿಂದೆ ಬಂತು, ಹಿಂದೆ ಕವರ್ ಆಯ್ತು ಇವಾಗ.
ಎಲ್ಲೋ
ನೋಡಿ ನೋಡಿ ಹೆಂಗೆ ಕ್ಲಿಯರ್ ಆಯ್ತೈತೆ. ಬರ್ತೈತೆ ಬರ್ತೈತೆ ನೋಡಿ ಹೆಂಗ್ ಹೋಯ್ತೈತೆ. ಕಾಣ್ತಾಯ್ತಾ? ಈಗ ಆಯ್ತು, ಆ ಥರ ಐತೆ. ಫುಲ್ ಸ್ನೋ ಕವರ್ ಆಗೋಯ್ತು ಗುರು. ಎಲ್ಲ ಐತೆ ನೋಡಿ, ಎಲ್ಲ ಐತೆ. ಫುಲ್ ಸ್ನೋನೇ ಕವರ್ ಐತೆ. ಇವಾಗ ಸ್ವಲ್ಪ ಕ್ಲಿಯರ್ ಐತೆ ಇವಾಗ ನೋಡಿ. ಈ ಕ್ಯಾಮ್ರಾದಲ್ಲಿ ನೋಡೋದ್ಕೂ ಮತ್ತೆ ಈ ಕಣ್ಣಲ್ಲಿ ನಾವು ರಿಯಲ್ ಆಗಿ ನೋಡ್ತೀವಲ್ಲ, ಮಸ್ತ್ ಐತೆ. ಏನಾಯ್ತಾ ಏನಿದು? ಒಬ್ಬೊಬ್ಬೊಬ್ಬೊಬ್ಬೊಬ್ಬ
ಸ್ವರ್ಗ.
ಸ್ವರ್ಗ, ಸ್ವರ್ಗಕ್ಕೆ ಒಂದೇ ಇದೇ ಸ್ವರ್ಗ ಗಾಯ್ಸ್, ಇನ್ಯಾವ್ದಿಲ್ಲ ಸ್ವರ್ಗ, ಇದೇ ಸ್ವರ್ಗ. ಇಲ್ಲೇ ನರಕ, ಇಲ್ಲೇ ಸ್ವರ್ಗ. ಮೇಲೆ ಹೋದ್ರೆ ಗೊತ್ತಿಲ್ಲ ಏನೈತೆ ಏನಿಲ್ಲ. ಇದ್ದಾಗ ಖುಷಿಯಾಗಿರಿ ಗಾಯ್ಸ್, ಅಷ್ಟೇ ಲೈಫ್. ಹೆಂಗ್ ಕವರ್ ಆಯ್ತು ಕಾಣ್ತಾ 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 ನೋಡಿ ಫ್ರೆಂಡ್ಸ್, ಕಾಣ್ತಾ ಕಾಣ್ತಾ ಅದೇ ಗಾಯ್ಸ್ ಸ್ಮೋಕು ನೋಡಿ. See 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 the view. Low ಇಲ್ಲಿ ನೋಡ್ರ ಮಸ್ತಾಗಿ ಹೋಯ್ತೈತೆ. ಇಲ್ಲಿ ನೋಡಿ, ಅಲ್ಲಿ ನೋಡಿ ಮುಂದೆ ಕಡೆ ನಿಂತ್ಕೊಳ್ಳ, ವಿಡಿಯೋ ಮಾಡ್ತೀನಿ ಅಂತ. ಅಲ್ಲಿ ವೈಟ್ ಏನ್ ಕಾಣ್ತಾ ಇದೆ ಗೊತ್ತಾ? ಅದು ಮೋಡ ಅಲ್ಲ ಗೈಸ್, ಅದು ಸ್ನೋ. ಅದು ಫುಲ್ ಸ್ನೋ ಕವರ್ ಆಗೈತೆ. ಹಂಗೆ ಯಾವ ತರ ಓಡ್ತೈತೆ ಅಂದ್ರೆ ಹುಷಾರು ಓಡೋದಿಲ್ಲ, ಆ ತರ ಸ್ಪೀಡ್. ಇಲ್ಲಿ ನೋಡ್ರ, ಒಂದ್ ನಿಮಿಷ ಕವರ್ ಆಯ್ತಲ್ಲ ಫುಲ್ಲು ಬಂದಿ ಬಂದಿ.
ಕಿವಿ ನೋಯ್ತಿದ್ದು ಬಿಲಿ ಗಂಡ ಗಾಳಿ ಬೀಸ್ತಿರೋದಕ್ಕೆ. ಅವ್ರಿಬ್ರೆಲ್ಲೋದ್ರು ನೋಡ್ರಿ, ಅಲ್ಲೋಡು ಬೈ, ಸ್ಮೋಕ್ ಹೆಂಗ್ ಕಾಣ್ತೈತೆ. ಅಲ್ಲೋಡಲ್ಲಿ ಎಷ್ಟ್ ಸಖತ್ತಾಗ್ ಕಾಣ್ತೈತದು.
ಏನು
ಮರಗಳೆಲ್ಲ ಹೆಂಗ್ ಕಾಣ್ತೈತೆ ಸ್ಮೋಕ್ ವಾಡೆ.
ಹಕ್ಕಿಗಳು ನೋಡಿ ಹೆಂಗ್ ಸಖತ್ತಾಗಿ ಆಡ್ತೈತಲ್ವಾ.
ಈಗ ನೋಡು ಬೈ, ಈಗ ನೋಡು ಬೈ.
ಒಂದೇ ನಿಮಿಷ ಕವರ್ ಆಯ್ತು.
ಹಂಗೆ ಕ್ಯಾಶುವಲ್ ನಾನು ಬರ್ಬೇಕಿತ್ತು ಅದು.
ಸಖತ್ ಸಖತ್ ಆಕ್ಟಿಂಗ್ ಮಾಡ್ತೀಯ, ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀಯ ನೀನು.